ಎಲ್ಲರಿಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ನಮ್ಮ ಮನೆಯಲ್ಲಿನೇ ಹೇಗೆ ಸಿಂಪಲ್ಲಾಗಿ ಗೌರಿ ಪೂಜೆನ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಕ್ರಮಬದ್ಧವಾಗಿ ಗೌರಿ ಪೂಜೆನ ಆಚರಣೆ ಮಾಡೋರಿಗೆ ಬೇರೆಯೇ ಕ್ರಮ ಇದೆ. ಆದರೆ ಯಾರೂ ನಾವು ಯಾವತ್ತೂ ಗೌರಿ ಪೂಜೆನ ಮಾಡಿಲ್ಲ. ಹಾಗೆಯೇ ಸಿಂಪಲ್ಲಾಗಿ ಹಬ್ಬದ ದಿನ ನಾವು ಹೇಗೆ ಪೂಜೆನ ಮಾಡಿ ಗೌರಿ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸ್ವರ್ಣಗೌರಿ, ಮಂಗಳಗೌರಿ, ಶ್ರೀಗೌರಿ, ತಾಯಿ ಪಾರ್ವತಿ ಅಂತೆಲ್ಲ ಎಲ್ಲ ಹೆಸರುಗಳಲ್ಲೂ ಕರೆಯಲ್ಪಡುವ ಈ ಗೌರಿ ಪೂಜೆನ ಹೇಗೆ ಮಾಡೋದು ಅಂತ ನಾನಿವಾಗ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಗೌರಿಗೆ ನಾನು ಮಡ್ಲಕ್ಕಿ ಹಾಕ್ತಾ ಇದ್ದೀನಿ. ಆನಂತರ ಅದನ್ನು ಈ ಥರ ಕೈಯಲ್ಲಿ ಸಮ ಮಾಡಿಬಿಟ್ಟು ವೀಳ್ಯದೆಲೆನ ಇಟ್ಕೋತಾ ಇದ್ದೀನಿ. ಮತ್ತು ಅದಕ್ಕೆ ಈ ಥರ ದುಂಡು ಅಡಿಕೆನ ಇಡಬೇಕು. ಮತ್ತು ತಾಯಿಗೆ ನೂರ ಒಂದು ರೂಪಾಯಿ ಕಾಣಿಕೆನ ಇಡಬೇಕು. ಉಡಿಗೆ ಒಂದು ಹಣ್ಣು ಇಡ್ತಾ ಇದ್ದೀನಿ. ಅರಿಶಿಣ ಕುಂಕುಮ ಮತ್ತು ಅರಿಶಿಣದ ಡಬ್ಬಿ, ಕುಂಕುಮದ ಡಬ್ಬಿ, ಇದು ಬಾಚಣಿಗೆ ಮತ್ತು ಇದನ್ನು ರಾಖಿ ಅಂತ ಕರಿತೀವಿ. ಇದು ಶ್ರೀ ಗೌರಿಗೆ ತುಂಬ ಇಷ್ಟ. ಬಾಲೆ ಬಿಚ್ಚೆಲೆ ಅಂತ ಕರಿತೀವಿ. ಈ ಎಲ್ಲವೂ ಕೂಡ ಗೌರಿ ವಸ್ತುಗಳಲ್ಲೇ ಬರುತ್ತವೆ. ಇದು ಬಳೆಗಳು. ಮತ್ತು ಒಂದು ಅರಿಶಿಣದ ಕೊಂಬು, ಕೊಬ್ಬರಿ ಬಟ್ಲು, ಒಣ ಕೊಬ್ಬರಿ ಬಟ್ಲು, ಎರಡು ಉತ್ತುತ್ತಿ, ಒಂದು ನಿಂಬೆಹಣ್ಣು. ಇವೆಲ್ಲವುಗಳನ್ನು ಕೂಡ ನಾವು ಪೂಜೆಗೆ ಇಡಬೇಕು. ತಾಯಿ ಪಾರ್ವತಿ ದೇವಿ ಅಲಂಕಾರ ಪ್ರಿಯೆ ಆಗಿರೋದ್ರಿಂದ ಬಾಚಣಿಕೆ, ಅರಿಶಿಣ, ಕುಂಕುಮ, ಬಳೆ ಮತ್ತು ತಾಳಿ ಸ್ವರೂಪವಾಗಿ ಅರಿಶಿಣ ಕೊಂಬು ಮತ್ತು ಉಡಿಗೆ ಅಡಿಕೆ ಎಲೆ, ಹಣ್ಣು ಈ ಎಲ್ಲವುಗಳನ್ನು ನಾವು ಇಟ್ಟು ತಾಯಿಯ ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ಆ ನಂತರದಲ್ಲಿ ಶಾಸ್ತ್ರೋಕ್ತವಾಗಿ ಪೂಜೆನ ಮಾಡಿಬಿಟ್ಟು ಶ್ರೀ ಗೌರಿಯ ಅಷ್ಟೋತ್ತರವನ್ನು ನಾವು ಪಠನೆ ಮಾಡಬೇಕು. ಈ ಶ್ರೀ ಗೌರಿಯ ಅಷ್ಟೋತ್ತರ ಪಠನೆ ಮಾಡೋದ್ರಿಂದ ತಾಯಿಯ ಕೃಪೆಗೆ ನಾವು ಪಾತ್ರರಾಗ್ತೇವೆ. ತಾಯಿ ಪಾರ್ವತಿಯು ಶಕ್ತಿಯ ಸ್ವರೂಪ ಆಗಿರೋದ್ರಿಂದ ನಮಗೆ ಆ ತಾಯಿ ಪಾರ್ವತಿ ಶಕ್ತಿ ಕೊಡಲಿ, ಧೈರ್ಯ ಕೊಡಲಿ, ನಮ್ಮ ಮನೇನ ಎಂಥದೇ ಕಷ್ಟದ ಸಂದರ್ಭದಲ್ಲೂ ಕಾಪಾಡೋ ಬುದ್ಧಿ ಕೊಡಲಿ ಅಂತೇಳಿ ನಾವು ಭಕ್ತಿಯಿಂದ ಕೇಳ್ಕೊಳ್ಬೇಕು.
ಎಲ್ಲರೂ ಕೂಡ ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿ ಆ ಶ್ರೀ ಗೌರಿ ಕೃಪೆಗೆ ಪಾತ್ರರಾಗಿ, ಹಾಗೆ ಮತ್ತು ಆ ಪಾರ್ವತಿ ದೇವಿಯು ನಿಮ್ಮೆಲ್ಲರಿಗೂ ಕೂಡ ಶಕ್ತಿ, ಧೈರ್ಯ ಮತ್ತು ಕಷ್ಟದ ಸಂದರ್ಭದಲ್ಲಿ ಮನೇನ ಜಾಣ್ಮೆಯಿಂದ ನಡೆಸಿಕೊಂಡು ಹೋಗುವಂಥ ಬುದ್ಧಿವಂತಿಕೆಯನ್ನು ಕೊಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಹೆಣ್ಣು ಶಕ್ತಿಯ ರೂಪ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಧನ್ಯವಾದಗಳು.